ಭೈರವಂ ಭೈರವಾಕಾರಂ Bhairav tantra. Bhairava ತಂತ್ರದ ಇಂದಿನ ವಿಡಿಯೋ ಶತ್ರುಗಳು, ಕದನ, ಜಗಳ ಇಲ್ಲೋದ್ರಲ್ಲಿ ನಮ್ಮ ಮೇಲೆ ಯಾವಾಗಲೂ ಸುಮ್ಮನೆ ವೈರಿ ಮಸೀತಾ ಇರ್ತಾರೆ. ಅಂಥವ್ರಿಗೆ ನಮಗೆ ತೊಂದರೆ ಆಗದಂಗೆ ಅವ್ರ ಬಾಯಿ ಮುಚ್ಕೊಂಡು ಕೂತ್ಕೊಂಡಂಗೆ ಮಾಡುವಂಥ ವಿಧಾನ ಬಾಯಿ ಕಟ್ಟು. ನೋಡಿ, ಇದು ಬಾಯಿ ಕಟ್ಟು ಯಂತ್ರ. ಇದು ಬಾಯಿ ಕಟ್ಟು ಯಂತ್ರ. ಯಾವತ್ತೂ ಶತ್ರುಗಳಿಗೆ ಬಾಯಿ ಕಟ್ಟು ಮಾಡಬೇಕಾದ್ರೆ 4 ಗಂಟೆ ಮೇಲೇ ಮಾಡಬೇಕು, ಕೆಟ್ಟದ್ದು ಮಾಡ್ತೀನಿ ಅಂದರೆ. ನೋಡ್ಕೊಳ್ಳಿ, ಇದು ಬಾಯಿ ಕಟ್ಟು ಮಂತ್ರ. ಹಾಗೇನೆ ಇದು ಒಳಮುಚ್ಚಿಗ. ನೋಡಿ, ಇದು ದಾರ. ಇದು ಇದು ಬೆಬ್ಬಾಲೆ. ನೋಡಿ, ಇಲ್ಲಿ ಫೋಟೋ ತೋರ್ಸಂಗಿಲ್ಲ. ಇಲ್ಲಿ ಬಟ್ಟೆ ಇದೆ, ಅಜ್ಜಿ ಮಣ್ಣು, ಕೂದಲು ಮತ್ತು ಫೋಟೋ. ಎಡಮುರಿ ಬಲಮುರಿ, ಅವನಿಗೆ ಎಡಮುರಿ ಬಲಮುರಿ ಏಕೆ ಇದು ನೋಡ್ಕೊಳ್ಳಿ, ಎಡಮುರಿ ಬಲಮುರಿ ಇದಿದೆಯಲ್ಲ, ಇದು ಸುದರ್ಶನ. ಇದು ಸುದರ್ಶನ, ಇದ್ರ ಹೆಸರು ಸುದರ್ಶನ. ಬಾಯಿ ಕಟ್ಟಿಗೆ ರಾಮಬಾಣ. ಎಂಥ ಹಾರ್ಡವನು ನಿಂತೋಯ್ತಾನೆ. ಇದನ್ನು ಹಾಕಿ ಬಾಯಿ ಕಟ್ಟು ಮಂತ್ರ ಮಾಡಿ ತಗೊಂಡೋಗಿ ನಾವು ಪೂಜಿಸುವಂಥ ದೇವತೆ ಕೇಳಿ ಎಲ್ಲಿಗೆ ಹಾಕಬೇಕು ಅಂತ ತಿಳ್ಕೊಂಡು ಅಲ್ಲಿಗೆ ಹಾಕಿ ಪ್ರಯೋಗ ಮಾಡಬೇಕು. ನಮಸ್ಕಾರ.